ಕುಡಚಿ ಗ್ರಾಮ ಪಂಚಾಯಿತಿ pdo ವಿರುದ್ಧ ಕಮಿಷನ್ ಆರೋಪ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಕುಡಚಿ ಪಟ್ಟಣದ pdo ಶ್ರೀದೇವಿ ಗುಂಡಾಪುರ್ ವಿರುದ್ಧ ಇಪ್ಪತ್ತ ಐದು ಪರ್ಸೆಂಟ್ ಕಮಿಷನ್ ಆರೋಪ. ಏಳು ತಿಂಗಳಿಂದ ಜನರಿಗೆ ಹಾಗೂ ಗುತ್ತಿಗೆದಾರರಿಗೆ ಇದೇ ತರ ಕಮಿಷನ್ ಕೇಳಿ ಕೇಳಿ ಅಲ್ಲಿರುವ ಜನ ಬೇಸತ್ತು ಹೋಗಿದ್ದಾರೆ. ಗ್ರಾಮದಲ್ಲಿ ಒಂದು ಸಣ್ಣ ಕೆಲಸಕ್ಕೂ ಕೂಡ ಕಮಿಷನ್ ಕೇಳ್ತಾ ಇದ್ಲು. ಕುಡಚಿ ಗ್ರಾಮದ ಜನ ಬೇಸತ್ತು ಕ್ಷೇತ್ರದ ಶಾಸಕರು ಆದ ಮಹೇಂದ್ರ ತಮ್ಮಣ್ಣವರ್ ಬಳಿ ಹೇಳಿಕೊಂಡಿದ್ದು, ಸಾಕ್ಷ್ಯಾಧಾರವನ್ನ ನೋಡಿ ಸ್ಥಳದಲ್ಲಿ ಬೆಳಗಾವಿ ಸಿಇಒ ಅವರಿಗೆ ಕರೆ ಮಾಡಿ ಸಸ್ಪೆಂಡ್ ಮಾಡಿ ಅಂತ ಹೇಳಿದ್ರು. ನಮ್ಮ ನಡೆ ಭ್ರಷ್ಟಾಚಾರದ ಕಡೆ. Mahantesh Aihole, News eighty one Kannada, Raybag.
ನಾವು ನಾಲ್ಕು ಲಕ್ಷ ರೂಪಾಯಿಂದ ಕೆಲಸ ಅದು ಡ್ರಿಂಗೋಡ ಐತಿ.
ಹಾಂ.
ನಾವು ಕೆಲಸ ಸ್ಟಾರ್ಟ್ ಮಾಡ್ಯಾರ ಅದ ಅದಕ್ಕೆ.
ಹ್ಞೂ ಹ್ಞೂ
ಮತ್ತು ನಾವು ಎಮ್ ಎಸ್ ಮಾಡೋಕೆ ಸಲುವಾಗ ಅದು ದುಡ್ಡು ಬೇಡತ್ತಾರ.
ಹ್ಞೂ ಎಷ್ಟು ಬಿಡದ್ರ ದುಡ್ಡು?
ನಾವು ದುಡ್ಡು ಕೊಟ್ಟಂದರೆ ಎಮ್ ಎಸ್ ಮಾಡ್ತಾರೆ. ಹಾಂ, ಇದು ಇಪ್ಪತ್ತು ಪರ್ಸ್ ಇಪ್ಪತ್ತೈದು ಪರ್ಸೆಂಟ ಇಪ್ಪತ್ತೈದು ಪರ್ಸೆಂಟ್ ನಮ್ಗೆ ಕೊಟ್ಟಂದರೆ ನಾವು ಎಮ್ ಎಸ್ ಮಾಡ್ತಾನೆ, ಇಲ್ಲಂದ್ರೆ ಇಲ್ಲಿ ನಮ್ಮ ತಕ್ಕ ಆಡಿಯೋ ಐತಿ.
ದುಡ್ಡು ಎಷ್ಟು ಬಿಡದ್ರ? ಹ್ಞೂ ಎಷ್ಟು ಕೆಲ್ಸದ ಐತ್ರಿ ಅದು? ಎಷ್ಟು ಲ ಎಷ್ಟು ಲಕ್ಷದ ಕೆಲಸ ಐತಿ?
ಟೋಟಲ್ ಈಗ ನಾಲ್ಕು ಲಕ್ಷದಿಂದ ಕೆಲಸ ಐತೆ ಅದು.
ನಾಲ್ಕು ಲಕ್ಷ ಕೆಲ್ಸಕ್ಕೆ?
ಹತ್ರ ಹಾಂ ನಾಲ್ಕು ಲಕ್ಷದಿಂದ ಕೆಲಸ ಐತಿ.
ಹಾಂ.
ಇಪ್ಪತ್ತೈದು ಪರ್ಸೆಂಟ್ಲೇ ಅದು ಎಲ್ಲ ಪೂರ್ಣ ಆತಂದರೆ ಅದಕ್ಕೆ ಒಂದು ಲಕ್ಷ ರೂಪಾಯಿ ಕಮಿಷನ್ ಆಗ್ತೈತಿ.
ಹ್ಞೂ
ನಾವು ಕೆಲಸ ಮಾಡೋದು ಏನು ಕಮಿಷನ್ ಕೊಡೋದು? ಹಾಂ, ಇಲ್ಲಂದರೆ ನಮ್ಗೆ ಅನಿಸ್ತೈತಿ, ಅಂಜಿಕೆ ಆಗ್ತೈತಿ, ನೀ ರೊಕ್ಕ ಕೊಟ್ಟಿಲ್ಲ ಅಂದ್ರೆ ನಾ ಹಿಂಗೆ ಮಾಡ್ತಾನೆ ಹಂಗೆ ಮಾಡ್ತಾನೆ.
ಯಾವ ಪಿ ಡಿ ಒ, ಯಾವ ಊರದವ್ರು ಪಿ ಡಿ ಅವ್ರು? ಪಿ ಡಿ ಒ ಹೆಸರೇನು, ಯಾವ ಊರವರು?
ಅವರು ಶ್ರೀದೇವಿ ಗುಂಡಾಪುರ, ಊರ ಹೆಸರು ಏನು ನಂಗೆ ಅಷ್ಟು ಪಕ್ಕಾ ಗೊತ್ತಿಲ್ಲ.
ಹಾಂ ಹಾಂ ಶ್ರೀದೇವಿ.
ಶ್ರೀದೇವಿ ಗುಂಡಾಪುರ, Kudachi P D O.
ಕುಡ್ Kudachi P D O. ಹಾಂ
ನಾ ಮತ್ತು ಸಿದ್ದರಾಮಯ್ಯ ಅವ್ರಿಗೆ ಭೀ ಲೆಟ್ರ್ ಬರೀದನ್ನ, ಮತ್ತು ಪ್ರಿಯಾಂಕ ಖರ್ಗೆ ಅವ್ರಿಗೆ ಬರೀದಾನ, ಎಮ್ ಡಿ ಅವ್ರಿಗೆ ಬರ್ಸಿದಾನ, ಅವ್ರಿಗೆ ಬರ್ಸಿದಾನ, ಸಿ ಒ
ಹಾಂ ಹಾಂ ಇದು ನಿಮ್ಮೊಬ್ಬ ನಿಮ್ಮೊಬ್ರು ಇದು ನಿಮ್ಮೊಬ್ರದ್ದು ಪ್ರಾಬ್ಲಮ್ ಇತ್ತು ಎಲ್ಲ ಮೆಂಬರ್ಗಳ್ದು ಅದ ಪ್ರಾಬ್ಲಮ್?
ಎಲ್ಲಾರು ಮೆಂಬರ್ ಅವರು ಇಪ್ಪತ್ತೈದು ಪರ್ಸೆಂಟ್ ಅವ್ರ ಕಮಿಷನ್ ಕೊಡತ್ತಾರ.
ಹ್ಞೂ
ನಾವು ಒಂದು ಕಮಿಷನ್ ಯಾಕೆ ಕೊಡೋದು, ನಾವು ಕೊಡಂಗಿಲ್ಲ.
ಹ್ಞೂ
ಅದ್ರ ಬಗ್ಗೆ ನಾವು ಏನಾಯ್ತು, ಎಲ್ಲರೂ ಕೊಟ್ಟಾರ, ನೀ ಕೊಟ್ಟಿಲ್ಲ ಅಂದರೆ ನಾವು ಎಮ್ ಎಸ್ ಮಾಡಂಗಿಲ್ಲ ನಮ್ಗೆ ಹೇಳಿದಾರೆ. ನಮ್ಮ ತಕ್ಕ ಪ್ರೂಫ್ ಐತ್ಲ, ಆಡಿಯೋ ಐತಿ ನಮ್ಮ ತಕ್ಕ ಆಡಿಯೋ ಐತಿ, ಆಕೆ ಮಾತಾಡಿದಾನ.
ಹ್ಞೂ.
ನಾವು ಹತ್ರ ಸಲ ನಾವು ತರಾಸ್ಲೆ ಮೀಡಿಯಾಗ.